Appu news ಕನ್ನಡಕ್ಕೆ ಸ್ವಾಗತ. ಆ, ನವಕರ್ನಾಟಕ ಗ್ರಾಮ ಪಂಚಾಯತಿ ತಾಲೂಕು ವ್ಯಾಪ್ತಿಯಲ್ಲಿರುವ M R W, V R W, U R W ಸಾಮೂಹಿಕ ನಾಯಕತ್ವದಲ್ಲಿ ಕಾಯಂ ಮಾಡಿ ಇಲ್ಲವೇ ಕನಿಷ್ಠ ವೇತನಕ್ಕೆ ಒತ್ತಾಯಿಸಿ ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ ಪಾದಯಾತ್ರೆ ಪ್ರತಿಭಟನೆ. ಆ, ಸುಮಾರು ಎರಡು ಸಾವಿರ ಅಂಗವಿಕಲರು ನಿನ್ನೆ ಶ್ರೀರಂಗಪಟ್ಟಣದಿಂದ ಕಳಸವಾಡಿಗೆ ಪಾದಯಾತ್ರೆ ಮುಖಾಂತರ ತಲುಪಿದ್ರು. ಇಂದು ಮ- ಕಳಸವಾಡಿಯಿಂದ ಮ- ಮೈಸೂರುವರೆಗೆ ಆ, ತಲುಪಿದ್ದಾರೆ. ಆ, ನಂಜಬಹದ್ದೂರ್ ಚೌಟ್ರಿಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ತಂಗಿ ಸು ನಾಳೆ ಬೆಳಗ್ಗೆ ಡಿ ಸಿ ಕಚೇರಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಏರ್ಪಡಿಸಲಾಗಿದೆ. ಅಪ್ಪು ನ್ಯೂಸ್ ಕನ್ನಡ, ಗುರುಪ್ರಸಾದ್ ವರದಿಗಾರರೊಂದಿಗೆ.